ನಮಸ್ಕಾರ, Ekamukha ಯೂಟ್ಯೂಬ್ಗೆ ಸ್ವಾಗತ. ಇವತ್ ನಾವು ಕರ್ನಾಟಕದ ರಣಚಂಡಿ ದುರ್ಗೆ ಎಂದು ಖ್ಯಾತಿ ಗಳಿಸಿರುವ ರಾಣಿ ಚೆನ್ನಭೈರಾದೇವಿಯವರ ಬಗ್ಗೆ ತಿಳಿಯುವ. ರಾಣಿ ಚೆನ್ನಭೈರಾದೇವಿ ಪೋರ್ಚುಗೀಸರಿಂದ ರೈನಾ ದೆ ಪಿಮೆಂಟಾ ಅಂದರೆ ಮೆಣಸಿನ ರಾಣಿ ಅಥವಾ ಕಾಳು ಮೆಣಸಿನ ರಾಣಿ ಎಂದೂ ಕರೆಯಲ್ಪಡುವ ಈಕೆ ಹದಿನಾರನೇ ಶತಮಾನದ ವಿಜಯನಗರ ಸಾಮ್ರಾಜ್ಯದ ಅಡಿಯಲ್ಲಿ ಬರುವ ನಾಗಿರೆ ಪ್ರಾಂತ್ಯದ ಜೈನ ರಾಣಿಯಾಗಿ ಆಳ್ವಿಕೆ ನಡೆಸಿದ್ದಳು. ಈಕೆಯನ್ನು ಅಧಿಕೃತವಾಗಿ ಮಹಾಮಂಡಲೇಶ್ವರಿ ರಾಣಿ ಚೆನ್ನಭೈರಾದೇವಿ ಎಂದು ಕರೆಯಲಾಗುತ್ತಿತ್ತು. ಇವಳು ಒಂದು ಸಾವಿರದ ಐನೂರ ಐವತ್ತೆರಡು ರಿಂದ ಒಂದು ಸಾವಿರದ ಆರುನೂರ ಆರು ರವರೆಗೆ ಐವತ್ನಾಲ್ಕು ವರ್ಷಗಳ ಕಾಲ ಭಾರತೀಯ ಇತಿಹಾಸದಲ್ಲಿ ಸತತ ಅತಿ ದೀರ್ಘಕಾಲ ಆಳಿದ ಏಕೈಕ ರಾಣಿ ಎಂದು ಪರಿಗಣಿಸಲ್ಪಟ್ಟಿದ್ದಾಳೆ. ಈಕೆ ಕ್ರಿಸ್ತ ಶಕ ಸಾವಿರದ ಐನೂರ ಐವತ್ತೊಂಬತ್ತು ಮತ್ತು ಒಂದು ಸಾವಿರದ ಐನೂರ ಎಪ್ಪತ್ತು ರಲ್ಲಿ ಪೋರ್ಚುಗೀಸರ ವಿರುದ್ಧದ ಯುದ್ಧಗಳಿಗೆ ಹೆಸರುವಾಸಿಯಾಗಿದ್ದು, ಇದು ಪೋರ್ಚುಗೀಸರೊಂದಿಗೆ ವಾಣಿಜ್ಯ ಸಂಬಂಧಗಳನ್ನು ಪ್ರಾರಂಭಿಸಲು ಸಹಾಯ ಮಾಡಿತು. ಭಟ್ಕಳ ಮತ್ತು ಹೊನ್ನಾವರ ಬಂದರುಗಳ ಮೂಲಕ ಯುರೋಪಿಯನ್ ಮತ್ತು ಅರಬ್ ಪ್ರದೇಶಗಳಿಗೆ ಹೆಚ್ಚಿನ ಪ್ರಮಾಣದ ಮೆಣಸು ಮತ್ತು ಇತರ ಸಾಂಬಾರ ಪದಾರ್ಥಗಳನ್ನು ರಫ್ತು ಮಾಡಿದ್ದರಿಂದ ಪೋರ್ಚುಗೀಸರಿಂದ ಪೆಪ್ಪರ್ ಕ್ವೀನ್ ಅಥವಾ ಮೆಣಸಿನ ರಾಣಿ ಅಥವಾ ಕಾಳು ಮೆಣಸಿನ ರಾಣಿ ಎಂಬ ಬಿರುದನ್ನು ಪಡೆದಿದ್ದಳು. ನಾಗಿರ್ ಪ್ರಾಂತ್ಯ ಎಲ್ಲಿದೆ? ಗೇರುಸೊಪ್ಪ ಪ್ರಾಂತ್ಯ ಎಂದೂ ಕರೆಯಲ್ಪಡುವ ನಾಗಿರೆ ಪ್ರಾಂತ್ಯವು ವಿಜಯನಗರದ ರಾಜನ ನಿಯಂತ್ರಣದಲ್ಲಿದ್ದ ಸಣ್ಣ ಪ್ರಾಂತ್ಯಗಳಲ್ಲಿ ಒಂದಾಗಿತ್ತು. ಇದನ್ನು ಮಹಾಮಂಡಲ ಎಂದು ಕರೆಯಲಾಗುತ್ತದೆ. ಈ ಪ್ರಾಂತ್ಯವು ಶರಾವತಿ ನದಿಯ ದಡವನ್ನು ಅನುಸರಿಸಿತು ಮತ್ತು ದಕ್ಷಿಣ ಗೋವಾದಿಂದ ಮಲಬಾರ್ ವರೆಗೆ ವಿಸ್ತರಿಸಿತು ಮತ್ತು ಗೇರುಸೊಪ್ಪ ಪ್ರಾಂತ್ಯದ ರಾಜಧಾನಿಯೂ ಆಗಿತ್ತು. ಈ ಪ್ರಾಂತ್ಯವು ಸಾಂಬಾರ ಪದಾರ್ಥಗಳಿಂದ ಸಮೃದ್ಧವಾಗಿತ್ತು ಮತ್ತು ಪಶ್ಚಿಮ ಕರಾವಳಿಯಲ್ಲಿ ಭಟ್ಕಳ, ಹೊನ್ನಾವರ ಮತ್ತು ಕಾರವಾರದಂತಹ ಪ್ರಮುಖ ಬಂದರುಗಳನ್ನು ಹೊಂದಿತ್ತು. ಭಾರತದ ಎರಡನೇ ಅತಿ ಎತ್ತರದ ಧುಮುಕುವ ಜಲಪಾತವಾದ ಜೋಗ ಜಲಪಾತವು ಗೇರುಸೊಪ್ಪ ಜೋಗ್ ಫಾಲ್ಸ್ ಬಳಿ ಇದೆ. ವಾಸ್ತವವಾಗಿ ಸ್ಥಳೀಯರು ಜೋಗ ಜಲಪಾತವನ್ನು ಪ್ರಾಂತ್ಯದ ನಂತರ ಗೇರುಸೊಪ್ಪ ಜಲಪಾತ ಎಂದು ಕರೆಯುತ್ತಾರೆ. ಬಿಲ್ಗಿ ಮತ್ತು ಕೆಳದಿ ಪ್ರಾಂತ್ಯಗಳು ನಾಗಿರೆಯ ನೆರೆಹೊರೆಯವರಾಗಿದ್ದವು ಮತ್ತು ತಮ್ಮ ರಾಜ್ಯಗಳನ್ನು ವಿಸ್ತರಿಸಲು ನಾಗಿರೆಯನ್ನು ವಶಪಡಿಸಿಕೊಳ್ಳಲು ಆಗಾಗ್ಗೆ ಪ್ರಯತ್ನಿಸಿದವು. ಅವರನ್ನು ಎದುರಿಸಲು ಚೆನ್ನಭೈರಾದೇವಿ ಬಿಜಾಪುರ ರಾಜರೊಂದಿಗೆ ಉತ್ತಮ ಸಂಬಂಧವನ್ನು ಬೆಳೆಸಿಕೊಂಡರು. ನಾಗಿರ್ ಪ್ರಾಂತ್ಯ ಇತಿಹಾಸ. ವಿಜಯನಗರದ ಸಾಲುವ ರಾಜವಂಶದ ಒಂದು ಶಾಖೆಯ ರಾಜರು ಗೇರುಸೊಪ್ಪೆಯನ್ನು ಆಳಿದರೆ, ಮತ್ತೊಂದು ರಾಜವಂಶವು ಹಡುವಳ್ಳಿಯನ್ನು ಆಳಿತು. ಗೇರುಸೊಪ್ಪೆಯ ರಾಜ ಇಮ್ಮಡಿ ದೇವರಾಯ ಸಾವಿರದ ಐನೂರ ಹದಿನೈದು ರಿಂದ ಸಾವಿರದ ಐನೂರ ಐವತ್ತು ಪೋರ್ಚುಗೀಸರ ವಿರುದ್ಧ ಹೋರಾಡಿದನು. ಒಂದು ಸಾವಿರದ ಐನೂರ ನಲವತ್ತೆರಡು ರಲ್ಲಿ ಮಡಗೋವಾ ಬಳಿ ನಡೆದ ಭೀಕರ ಯುದ್ಧದಲ್ಲಿ ಸೋತ ನಂತರ ಪೋರ್ಚುಗೀಸರು ಅವನ ರಾಜಧಾನಿ ಭಟ್ಕಳವನ್ನು ಸುಟ್ಟುಹಾಕಿದರು.
ಅವನ ಪತ್ನಿ ಚೆನ್ನಾದೇವಿ ಚೆನ್ನಭೈರದೇವಿಯ ಹಿರಿಯ ಸಹೋದರಿ. ಪೋರ್ಚುಗೀಸ್ ಕ್ಯಾಪ್ಟನ್ ಅಲ್ಫೋನ್ಸೋ ಡಿಸೋಜಾ ಭಟ್ಕಳದ ಮೇಲೆ ದಾಳಿ ಮಾಡಿ ಚೆನ್ನದೇವಿಯನ್ನು ಸೋಲಿಸಿ ಭಟ್ಕಳವನ್ನು ಸುಟ್ಟು ಹಾಕಿದನು. ಅವಳು ಬಂದರಿನಲ್ಲಿ ಮಹಮ್ಮದೀಯ ಹಡಗುಗಳಿಗೆ ಆಶ್ರಯ ನೀಡಿದ್ದಾಳೆ ಮತ್ತು ಪೋರ್ಚುಗೀಸರೊಂದಿಗಿನ ಒಪ್ಪಂದದ ಪ್ರಕಾರ ಕಪ್ಪಕ್ಕೆ ಪಾವತಿಸಲಿಲ್ಲ ಎಂದು ಆರೋಪಿಸಿದರು. ತನ್ನ ಅಕ್ಕನ ನಂತರ ಚೆನ್ನಭೈರಾದೇವಿಯು ಹಡುವಳ್ಳಿಯೊಂದಿಗೆ ಗೇರುಸೊಪ್ಪೆಯ ಅಧಿಕಾರವನ್ನು ಪಡೆದಳು. ರಾಣಿಯ ಆಳ್ವಿಕೆ. ಮಹಾಮಂಡಲೇಶ್ವರಿ ಚೆನ್ನಭೈರಾದೇವಿಯನ್ನು ಇತಿಹಾಸಕಾರರು ಉತ್ತಮ ಆಡಳಿತಗಾರ ಎಂದು ಶ್ಲಾಘಿಸಿದರು. ಇವನು ಒಂದು ಸಾವಿರದ ಐನೂರ ಐವತ್ತೆರಡು ರಿಂದ ಒಂದು ಸಾವಿರದ ಆರುನೂರ ಆರು ರವರೆಗೆ ಆಳಿದ್ದಳು. ಭೈರಾದೇವಿಯು ಅಘನಾಶಿನಿ ನದಿಯ ದಡದಲ್ಲಿ ಮಿರ್ಜಾನ್ ಕೋಟೆಯನ್ನು ನಿರ್ಮಿಸಿದಳು. ಇದನ್ನು ಮೆಣಸು ವ್ಯವಹಾರವನ್ನು ನಿಯಂತ್ರಿಸಲು ಬಳಸಿದಳು. ಚೆನ್ನಭೈರಾದೇವಿ ನಿರ್ಮಿಸಿದ ಮಿರ್ಜಾನ್ ಕೋಟೆಯು ಇಂದಿನ ಉತ್ತರ ಕನ್ನಡ ಜಿಲ್ಲೆಯಲ್ಲಿದೆ. ಚೆನ್ನಭೈರದೇವಿಯ ಸಾಮ್ರಾಜ್ಯವು ದಕ್ಷಿಣ ಗೋವಾ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಭಟ್ಕಳ, ಮಲ್ಪೆ, ಹೊನ್ನಾವರ, ಮಿರ್ಜಾನ್, ಅಂಕೋಲಾ, ಬೈಂದೂರು ಮತ್ತು ಕಾರವಾರವನ್ನು ಒಳಗೊಂಡಿತ್ತು. ಈ ಕರಾವಳಿಯ ಜೊತೆಗೆ ಘಟ್ಟಗಳ ಭರಂಗಿ, ಮರಬಿಡಿ, ಕರೂರು, ಹನ್ನಾರ್, ಬಿದನೂರು, ಸೌಲ್ನಾಡು, ಆವಿನಹಳ್ಳಿ ಪ್ರದೇಶಗಳು ಚೆನ್ನಭೈರಾದೇವಿಯ ಆಳ್ವಿಕೆಗೆ ಒಳಪಟ್ಟಿದ್ದವು. ಅವಳ ಆಳ್ವಿಕೆಯಲ್ಲಿ ಮೆಣಸು, ದಾಲ್ಚಿನ್ನಿ, ಜಾಯಿಕಾಯಿ, ಶುಂಠಿ ಮತ್ತು ಶ್ರೀಗಂಧವನ್ನು ಯುರೋಪಿಗೆ ರಫ್ತು ಮಾಡಲಾಗುತ್ತಿತ್ತು. ಗೇರುಸೊಪ್ಪದ ಚತುರ್ಮುಖ ಬಸದಿ. ಅವಳ ಆಳ್ವಿಕೆಯ ಮಿರ್ಜಾನ್ ಕೋಟೆ ಮತ್ತು ಕಾನೂರ್ ಕೋಟೆಯ ಅವಶೇಷಗಳನ್ನು ಇನ್ನೂ ಕಾಣಬಹುದು. ಇವನು ಒಂದು ಸಾವಿರದ ಐನೂರ ಅರವತ್ತೆರಡು ರಲ್ಲಿ ಕಾರ್ಕಳದಲ್ಲಿ ಚತುರ್ಮುಖ ಬಸದಿಯನ್ನು ನಿರ್ಮಿಸಿದನು. ಪೋರ್ಚುಗೀಸರ ಮತಾಂತರದಿಂದ ತಪ್ಪಿಸಿಕೊಳ್ಳಲು ಚೆನ್ನಭೈರಾದೇವಿಯ ರಾಜ್ಯದಲ್ಲಿ ಆಶ್ರಯ ಪಡೆದ ಸಾರಸ್ವತ ಬ್ರಾಹ್ಮಣರು ಮತ್ತು ಕೊಂಕಣಿಗಳಿಗೆ ರಾಣಿ ತನ್ನ ರಾಜ್ಯದಲ್ಲಿ ಆಶ್ರಯ ನೀಡಿದರು. ಜೈನ ರಾಣಿಯು ಅನೇಕ ಶೈವ, ವೈಷ್ಣವ ಮತ್ತು ಶಕ್ತಿ ದೇವಾಲಯಗಳನ್ನು ನಿರ್ಮಿಸಲು ಮತ್ತು ನವೀಕರಿಸಲು ಸಹಾಯ ಮಾಡಿದಳು. ಬಡೇರು ಅಥವಾ ವೇಣುಪುರದ ಯೋಗನರಸಿಂಹ ಸ್ವಾಮಿ ದೇವಾಲಯ ಮತ್ತು ವರ್ಧಮಾನ ಬಸದಿಯ ನವೀಕರಣಕ್ಕೂ ರಾಣಿ ಸಹಾಯ ಮಾಡಿದರು. ಕರ್ನಾಟಕ ಶಬ್ದನುಶಾಸನ ಎಂಬ ವ್ಯಾಕರಣ ಗ್ರಂಥವನ್ನು ರಚಿಸಿದ ಸ್ವಾದಿ ದಿಗಂಬರ ಜೈನ ಮಠದ ಅಭಿನವ ಭಟ್ಟಕಲಂಕ ಈ ರಾಣಿಯ ಆಶ್ರಯದಲ್ಲಿದ್ದರು. ಭಟ್ಕಳ ಮತ್ತು ಗೋವಾ.
ನಡುವೆ ಒನೂರ್, ಕಾನೂರು, ಮರ್ಜೆನ್, ಮಿರ್ಜಾನ್ ಮತ್ತು ಅಂಕೋಲಾ ಎಂಬ ಸ್ಥಳಗಳಿವೆ. ಅವರು ವಾರ್ಷಿಕವಾಗಿ ಐದು ಸಾವಿರ ಕ್ರುಜಾಡೋ ಹದಿನೈದನೇ ಶತಮಾನದ ಪೋರ್ಚುಗೀಸ್ ಚಿನ್ನದ ನಾಣ್ಯ ಮೆಣಸನ್ನು ರಫ್ತು ಮಾಡುತ್ತಾರೆ ಎಂದು ನಾನು ಕೇಳಿದ್ದೇನೆ. ಈ ಸ್ಥಳಗಳು ಗೇರುಸೊಪ್ಪೆ, ಚೆನ್ನಭೈರಾದೇವಿ ರಾಣಿಯ ಆಳ್ವಿಕೆಯಲ್ಲಿದ್ದವು. ಈ ಮೆಣಸು ಕರಿಮೆಣಸಿಗಿಂತ ದಪ್ಪ, ಭಾರ ಮತ್ತು ಮಸಾಲೆಯುಕ್ತವಾಗಿರುತ್ತದೆ. ಈ ಸ್ಥಳಗಳನ್ನು ನಮ್ಮ ನಿಯಂತ್ರಣಕ್ಕೆ ತೆಗೆದುಕೊಳ್ಳಬೇಕು. ಪೋರ್ಚುಗೀಸರ ವಶದಲ್ಲಿರುವ ಕೊಚ್ಚಿನ್ ಬಂದರಿನ ಕ್ಯಾಪ್ಟನ್ ಅಲ್ಫೋನ್ಸೊ ಮೆಕ್ಸಿ. ಪೋರ್ಚುಗೀಸರ ವಿರುದ್ಧದ ಯುದ್ಧಗಳು. ರಾಣಿ ಒಂದು ಸಾವಿರದ ಐನೂರ ಐವತ್ತೊಂಬತ್ತು ಮತ್ತು ಒಂದು ಸಾವಿರದ ಐನೂರ ಎಪ್ಪತ್ತು ರಲ್ಲಿ ಪೋರ್ಚುಗೀಸರ ವಿರುದ್ಧ ಹೋರಾಡಿ ಎರಡು ಯುದ್ಧಗಳನ್ನು ಗೆದ್ದಳು. ಅವರು ಒಂದು ಸಾವಿರದ ಐನೂರ ಎಪ್ಪತ್ತೊಂದು ರ ಯುನೈಟೆಡ್ ಆರ್ಮಿಯ ಕಮಾಂಡರ್ ಆಗಿದ್ದರು. ಈ ಸಂಯುಕ್ತ ಸೈನ್ಯವು ಗುಜರಾತಿನ ಸುಲ್ತಾನರು, ಬೀದರ್ನ ಸುಲ್ತಾನರು, ಬಿಜಾಪುರದ ಆದಿಲ್ ಶಾಹಿಗಳು ಮತ್ತು ಕೇರಳದ ಜಮೋರಿನ್ ಆಡಳಿತಗಾರರು ಸೇರಿದಂತೆ ಅನೇಕ ರಾಜರನ್ನು ಒಳಗೊಂಡಿತ್ತು. ಇವಿಷ್ಟು ಕರುನಾಡಿನ ಸ್ತ್ರೀ ರತ್ನ, ಕಾಳುಮೆಣಸಿನ ರಾಣಿ ಚೆನ್ನಭೈರಾದೇವಿಯ ಕುರಿತ ಸಂಕ್ಷಿಪ್ತ ಮಾಹಿತಿ. ಧನ್ಯವಾದಗಳು.